ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹದಿನಾರು ಹದಿನೇಳನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಲಾನುಭವಿಗಳು ಪ್ರತಿದಿನನೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಹಣ ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂತ ಹೇಳ್ಬಿಟ್ಟು ಪ್ರತಿದಿನ ಎಣಿಸ್ತಾನೂ ಕೂಡ ಇದ್ದಾರೆ. ಈ ವಾರ ಈ ವಾರ ಅಂತ ಹೇಳಿದ್ರು, ಇವತ್ತು ಅಂತ ಹೇಳಿದ್ರು, ಬರುತ್ತಾ ಬರುತ್ತಾ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ತಿಳಿಸಿದ್ದಾರೆ. ಹಾಗಾದರೆ ಯಾವಾಗಿಂದ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ಒಂದೇ ಅಲ್ಲ, ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣನ ಇನ್ನು ಮುಂದೆ ತಾಲೂಕು ಪಂಚಾಯತಿಗಳಲ್ಲಿ ಕೊಡ್ತೀವಿ ಅಂತ ತಿಳಿಸಿದ್ರಲ್ವಾ, ಸೊ ಅದ್ರ ಬಗ್ಗೆನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ. ಡಿ ಬಿ ಟಿ ಮುಖಾಂತರನೇ ಕಂಟಿನ್ಯೂ ಮಾಡ್ತಾರಾ ಅಥವಾ ತಾಲೂಕು ಪಂಚಾಯತಿಗಳಿಂದನೇ ಹಾಕ್ತಾರಾ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅದ್ರ ಬಗ್ಗೆನೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ, ಮೂರು ತಿಂಗಳ ಹಣ ಕೊಡಬೇಕು. ನವೆಂಬರ್, ಡಿಸೆಂಬರ್, ಜನವರಿ ಈ ತಿಂಗಳು ಕೂಡ ಮುಗೀತಂದರೆ ಟೋಟಲ್ ನಾಲ್ಕು ತಿಂಗಳ ಹಣನ ಕೊಡಬೇಕಾಗುತ್ತೆ. ಮೂರು ತಿಂಗಳಿಂದನೂ ಕೂಡ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಈ ವಾರ ಕೊಡ್ತೀವಿ, ಹದಿನೈದು ದಿನ ಬಿಟ್ಟು ಕೊಡ್ತೀವಿ, ಹಬ್ಬಕ್ಕೆ ಕೊಡ್ತೀವಿ, ಎಲ್ಲ ಕೂಡ ರೀಸನ್ ಹೇಳಾಯಿತು. ಇನ್ನೂ ಕೂಡ ಆದರೆ ಹಣ ಬರಲೇ ಇಲ್ಲ. ಫಲಾನುಭವಿಗಳು ಇವತ್ತಾದರೂ ಬರುತ್ತಾ ನಾಳೆ ಆದರೂ ಬರುತ್ತಾ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ದಿನಾನ ಎಣಿಸ್ತಾ ಇದ್ದಾರೆ. ಜೊತೆಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ಅಷ್ಟು ಲೇಟೆಸ್ಟಾಗಿ ಏನು ಅವರು ಅಪ್ಡೇಟನ್ನು ಕೊಟ್ಟಿರಲಿಲ್ಲ. ಯಾಕಂತಂದರೆ ಅವ್ರಿಗೂ ಕೂಡ ಆಕ್ಸಿಡೆಂಟ್ ಆಗಿತ್ತು. ಸಂಕ್ರಾಂತಿ ಹಬ್ಬದಲ್ಲಿ ಹಾಕ್ತೀವಿ ಅಂತ ಹೇಳಿದರು, ಅವತ್ತೇ ಅವ್ರಿಗೆ ಆಕ್ಸಿಡೆಂಟ್ ಆಯಿತು, ಹಣ ಬರಲಿಲ್ಲ. ಇವರು ಹಬ್ಬದ ದಿನ ಹಾಕ್ತೀವಿ ಅಂತ ಹೇಳಿದ್ರಲ್ವ, ಖಂಡಿತವಾಗ್ಲೂ ಅವತ್ತು ಬರ್ತಾ ಇರಲಿಲ್ಲ. ಅವ್ರಿಗೆ ಆಕ್ಸಿಡೆಂಟ್ ಆಗಿಲ್ಲ ಇಲ್ಲ ಅಂದಿದ್ರು ಕೂಡ ಬರ್ತಾ ಇರಲಿಲ್ಲ. ಯಾಕಂದರೆ ಅವ್ರು ಅವತ್ತೇ ಹಣ ಬಿಡುಗಡೆ ಮಾಡಿ ಅವತ್ತೇ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ ಇದೆ, ಇವತ್ತು ಹಣ ಬಿಡುಗಡೆ ಮಾಡಿದ್ದಾರೆ ಅಂದರೆ ಅದು ಪ್ರೋಸೆಸ್ ಎಲ್ಲ ಮುಗ್ದು ಹಣ ಬರೋಷ್ಟರಲ್ಲಿ ಒಂದು ವಾರ ಆಗುತ್ತೆ. ಸೊ ಅವ್ರು ಅವತ್ತೇ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಲ್ವ, ಖಂಡಿತವಾಗ್ಲೂ ಹಾಕ್ತಾ ಇರಲಿಲ್ಲ ಅನಿಸುತ್ತೆ. ಯಾಕಂತಂದರೆ ಇವಾಗ ಅದೊಂದು ರೀಸನ್ ಸಿಕ್ತು ಅಂತ ಹೇಳಿದ್ರಲ್ವಾ. ಸೊ ಆಲ್ಮೋಸ್ಟ್ ಅವಾಗೂ ಕೂಡ ಇವತ್ತು ಬ ಹಾಕೋದಕ್ಕಾಗಲಿಲ್ಲ, ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಮತ್ತೆ ಮುಂದೆ ಹಾಕ್ತೀವಿ ಅಂತ ಏನಾದರೂ ಮತ್ತೆ ರೀಸನ್ ಹೇಳೋ ಚಾನ್ಸಸ್ಸು ಕೂಡ ಇರ್ತಿತ್ತು. ಸೊ ಇಷ್ಟು ದಿನ ವೆಯ್ಟ್ ಮಾಡಿದ್ವಿ, ಯಾವಾಗ ಹಾಕ್ತಾರೆ ಯಾವಾಗ ಹಾಕ್ತಾರೆ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ರಾ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, ಸಿ ಎಮ್ ಸಿದ್ದರಾಮಯ್ಯ ಸರ್ ಆಗಲಿ, ಅಥವಾ ಡಿ ಸಿ ಎಮ್ ಆಗಲಿ, ಅವ್ರು ಯಾರೂ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ತಿಳಿಸಿಲ್ಲ. ತಾಲೂಕು ಪಂಚಾಯತಿಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ತಿಳಿಸಿರೋದು ಏನಂತಂದರೆ, ಆಲ್ಮೋಸ್ಟ್ ಈ ತಿಂಗಳು ಹದಿನೈದನೇ ತಾರೀಕು ನಂತರ ಇಪ್ಪತ್ತನೇ ತಾರೀಕು ಒಳಗಡೆ ಹದಿನಾರು ಅಥವಾ ಹದಿನೇಳು ಅಥವಾ ಹದಿನೈದನೇ ತಾರೀಕು ಸಂಜೆಯಿಂದನೇ ಆ ಗೃಹಲಕ್ಷ್ಮಿ ಯೋಜನಾ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟು ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳು ಕೂಡ ಮಾಡ್ಕೊಂಡಿದ್ದಾರಂತೆ ಬಿಡುಗಡೆ ಮಾಡೋದಕ್ಕೆ. ಟೋಟಲ್ ಆಗಿ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನಾಲ್ಕು ಸಾವಿರನ ಹಾಕಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಎರಡೂ ಕಂತಿನ ಹಣನೂ ಕೂಡ ಹದಿನೈದನೇ ತಾರೀಕು ಸಂಜೆಯಿಂದನೇ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಸ್ವತಃ ಲೇಟೆಸ್ಟಾಗಿ ತಾಲೂಕ್ ಪಂಚಾಯತಿನಲ್ಲಿ ವರ್ಕ್ ಮಾಡುವಂಥವ್ರು ತಿಳಿಸಿರೋದು. ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಅವರೇನು ಅಪ್ಡೇಟು ಬಂದು ಕೊಟ್ಟಿಲ್ಲ ಅಥವಾ ಪತ್ರಿಕಾಗೋಷ್ಠಿ ಏನು ಮಾಡಿಲ್ಲ ಅಥವಾ ಮೀಡಿಯಾ ಮುಂದೆ ಬಂದು ಹೇಳಿಲ್ಲ, ಅಲ್ಲಿ ವರ್ಕ್ ಮಾಡುವಂಥವ್ರು ಹೇಳಿದ್ದಾರೆ. ಆಲ್ಮೋಸ್ಟ್ ಈ ತಿಂಗಳು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಅಷ್ಟರೊಳಗೆ ಮೇಡಮ್ ಬಿಡುಗಡೆ ಆಗುತ್ತೆ. ಅಂದರೆ ಇವಾಗ ಫಸ್ಟು ಮೊದಲನೇ ದಿನ ಇವಾಗ ಏನಾದರೂ ಬಿಡುಗಡೆ ಆಯಿತು ಅಂದರೆ ಹದಿನೈದನೇ ತಾರೀಕು ಸಂಜೆಯಿಂದನೇ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರಲ್ವಾ. ಹದಿನೈದನೇ ತಾರೀಕು ಏನಾದರೂ ಬಿಡುಗಡೆ ಆಯಿತು ಅಂದರೆ ಎಲ್ಲ ಡಿಸ್ಟಿಕ್ಕಿಗೂ ಬರಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಕೇವಲ ಒಂದು ಐದು ಹತ್ತು ಜಿಲ್ಲೆಗೆ ಮಾತ್ರನೇ ಆವತ್ತು ಬರುತ್ತೆ. ಅಂದರೆ ಬಿಡುಗಡೆ ಆಗಿದ್ದು ಮೊದಲನೇ ದಿನ ಒಂದು ಐದು ಹತ್ತು ಜಿಲ್ಲೆಗೆ ಮಾತ್ರನೇ ಬರುತ್ತಂತೆ. ಅಂದರೆ ಇಂಥದೇ ಜಿಲ್ಲೆಗಳು ಅಂತ ಏನು ಹೆಸರನ್ನೇ ಹೇಳಿಲ್ಲ, ಒಂದು ಐದು ಹತ್ತು ಜಿಲ್ಲೆಗೆ ಮೊದಲನೇ ದಿನ ಬರುತ್ತೆ. ಇನ್ನು ಎರಡು ಮೂರನೇ ದಿನದಿಂದ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ ರ್ಯಾಂಡಮ್ ಆಗಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅವರು ಯಾವಾಗಾದರೂ ಹಾಕಲಿ, ಅಟ್ಲೀಸ್ಟ್ ಬಿಡುಗಡೆ ಮಾಡಿ ಒಂದು ಹತ್ತು ಜಿಲ್ಲೆಗಾದರೂ ಬಂದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ಓ ಆ ಜಿಲ್ಲೆಗೆ ಬಂದಿದೆ ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಅವರು ಅದನ್ನು ಬಿಡುಗಡೆ ಮಾಡಲಿ, ಆಮೇಲೆ ನೋಡೋಣ. ಸದ್ಯಕ್ಕೆ ಇವಾಗ ನಾಲ್ಕು ಸಾವಿರನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಅದು ನಂಬೇಕೋ ಬಿಡಬೇಕೋ ಗೊತ್ತಾಗ್ತಾ ಇಲ್ಲ. ಪ್ರತಿ ಬಾರಿನೂ ಇದೇ ಥರ ಹೇಳ್ತಾರೆ, ನಾಲ್ಕು ಸಾವಿರ ಹಾಕ್ತೀವಿ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಫೈನಲ್ ಆಗಿ ಆಮೇಲೆ ನಾಲ್ಕು ಸಾವಿರ ಹಾಕೋಕ್ಕಾಗಲ್ಲ, ತುಂಬ ದೊಡ್ಡ ಪ್ರಮಾಣದ ಅಮೌಂಟನ್ನು ನಾವು ಬಿಡುಗಡೆ ಮಾಡಬೇಕು, ಸೊ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಕೇವಲ ಒಂದು ಕಂತನ್ನು ಮಾತ್ರ ಇವತ್ತು ಹಾಕ್ತೀವಿ, ಇನ್ನೊಂದು ಕಂತಿನ ಇನ್ನೊಂದು ವಾರ ಬಿಟ್ಟು ಹಾಕ್ತೀವಿ ಅಂತ ಈ ಸರಿ ಈ ಥರ ರೀಸನ್ ಕೂಡ ಸಾಕಷ್ಟು ಬಾರಿ ಹೇಳಿದಾರಲ್ವಾ. ಸೊ ನಾಲ್ಕು ಸಾವಿರ ಹಾಕಿದ್ದೀವಿ ಅಂತ ಹೇಳಿದ್ದಾರೆ, ಹಾಕಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಈ ಹಣದ ಮೇಲೆ ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರೆ, ಬಡ ಫ್ಯಾಮಿಲಿಗಳು ಕೂಡ ಈ ಹಣದ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದಾರೆ. ಎಷ್ಟೋ ಬಡವರಿಗೆ ಈ ಒಂದು ದುಡ್ಡಿನ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಲ್ವಾ. ಸೊ ಹಾಗಾಗಿ ನಾಲ್ಕು ಸಾವಿರ ಹಾಕಿದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಕಿದರೆ ಒಳ್ಳೆಯದು. ಅಟ್ಲೀಸ್ಟ್ ಆಗಾಗ ನಾಲ್ಕು ಸಾವಿರ ಆಗಲಿಲ್ಲ ಅಂದರೂ ಕೂಡ ಎರಡು ಸಾವಿರನಾದರೂ ಕೊಡು ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಫಲಾನುಭವಿಗಳಿಗೆ ಅಂತಲೇ ಹೇಳ್ಬೋದು. ನೋಡೋಣ, ಹದಿನೈದನೇ ತಾರೀಕು ಸಂಜೆಯಿಂದನೇ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಅಷ್ಟರೊಳಗೆ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇವತ್ತೇನಾದರೂ ಬಿಡುಗಡೆ ಆಯಿತು ಅಂದರೆ ಸಂಜೆಯಿಂದನೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟ್ ಆಗಿದೆ. ಇನ್ನು ತುಂಬ ವಾದ ವಿವಾದಗಳಾಗ್ತಾ ಇರೋದು ಗೃಹಲಕ್ಷ್ಮಿ ಯೋಜನಾ ಹಣನ ತಾಲೂಕು ಪಂಚಾಯತಿಗಳಿಂದ ಬಿಡುಗಡೆ ಮಾಡ್ತಾರಂತೆ. ಇನ್ನು ಮುಂದೆ ಏನು ಡಿ ಬಿ ಟಿ ಮುಖಾಂತರ ಕೊಡ್ತಾ ಇದ್ರು ಆ ಹಣನ ಕೊಡಲ್ವಂತೆನ ಡಿ ಬಿ ಟಿಯಿಂದ ತಾಲೂಕು ಪಂಚಾಯತಿಗಳು ಮತ್ತು ತಾಲೂಕು ವ್ಯಾಪ್ತ ಕಚೇರಿಗಳ ವ್ಯಾಪ್ತಿಗೆ ಬಿಡುಗಡೆ ಮಾಡ್ತಾರಂತೆ. ಅಲ್ಲಿಂದ ಅವರು ಫಲಾನುಭವಿಗಳ ಖಾತೆಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವಾ. ಸೊ ಇದು ತುಂಬ ವಾದ ವಿವಾದಕ್ಕೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಅಪೋಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನ ಕೇಳಿದ್ರು ಅಲ್ಲಿಗೆ ಮಾತ್ರ ಕೊಡೋದು ಬೇಡ, ಇವರು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡದೇ ಇದ್ರೂ ಪರವಾಗಿಲ್ಲ ನಮಗೆ, ಅಲ್ಲಿಗೆ ಮಾತ್ರ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಥವಾ ಇನ್ನೂ ಒಂದು ತಿಂಗಳು ಬೇಕಾದರೆ ಲೇಟಾಗಿ ಕೊಡಿ, ನಾವು ಕಾಯ್ತೀವಿ, ಬೇಕಾದರೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟು ಇನ್ನೂ ಒಂದು ತಿಂಗಳು ಬಿಟ್ಟು ಕೊಡ್ತೀವಿ ಅಂದರೆ ನಾವು ನಿಜವಾಗ್ಲೂ ಕಾಯ್ತೀವಿ. ಬಟ್ ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ಮಾತ್ರ ಹಣನ ಕೊಡಬೇಡಿ ಅಂತ ತಿಳಿಸ್ತಾ ಇದ್ದಾರೆ. ಯಾಕಂತಂದರೆ ತಾಲೂಕು ಪ ತಾಲೂಕು ಆಫೀಸ್ಗಳು, ತಾಲೂಕು ಪಂಚಾಯತಿಗಳು ಅಂತಂದರೆ ಮೇನಲ್ಲಿ ದುಡ್ಡು, ಎಲ್ಲರೂ ಕೂಡ ಲಂಚ ತಿನ್ನೋರೇ ಇದ್ದಾರೆ. ಸೊ ಹಾಗಾಗಿ ಇವಾಗ ಎರಡು ಸಾವಿರ ಬರುತ್ತೆ ಅಂದರೆ ನೀವು ಐನೂರು ರೂಪಾಯಿ ಕೊಡಿ, ಒಂದೂವರೆ ಸಾವಿರ ಇನ್ನೇ ಒಂದೂವರೆ ಸಾವಿರ ಬರೋ ಥರ ಮಾಡ್ಕೊಡ್ತೀವಿ ಅಂತಾರಲ್ವಾ. ಸೊ ಅವಾಗ ಏನಾಗುತ್ತೆ, ಜನಗಳು ಅಟ್ಲೀಸ್ಟ್ ಒಂದೂವರೆ ಸಾವಿರನಾದ್ರು ಬರ್ತಾ ಇದೆಯಲ್ಲ, ಐನೂರು ರೂಪಾಯಿ ಹೋದ್ರು ಹೋಗಲಿ, ಅದು ಗೌರ್ಮೆಂಟಿಂದ ಕೊಡ್ತಿರೋದಲ್ವ ಅಂತ ಹೇಳ್ಬಿಟ್ಟು.
ಕೊಟ್ಟು ತಗೊಳ್ಳೋ ಚಾನ್ಸಸ್ ಇರುತ್ತೆ. ಇದೇ ರೀತಿ ಮಧ್ಯವರ್ತಿಗಳು ಕೂಡ ಉಟ್ಕೊತಾರೆ. ಇವಾಗ ಏನಾಗುತ್ತೆ, ಹಣನ ಸರ್ಕಾರದಿಂದ ಬಿಡುಗಡೆ ಮಾಡಿರ್ತಾರೆ. ಈಗ ತಾಲೂಕು ಪಂಚಾಯತಿ ವ್ಯಾಪ್ತಿಗಳಲ್ಲಿ ಆ ಫಲಾನುಭವಿಗಳು ಹಾಕೋದಿಲ್ಲ. ಇಲ್ಲಿ ಹೋಗಿ ಕೇಳಿದರೆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಅವ್ರು ಅವ್ರೇನು ಅವ್ರಿಗೇನು ಗೊತ್ತಿರುತ್ತೆ, ಅವರು ಸರ್ಕಾರಕ್ಕೆ ಹೋಗಿ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಬಂದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಇವರು ಸರ್ಕಾರದವ್ರನ್ನ ಕೇಳಿದಾಗ ಸರ್ಕಾರ ಏನು ಹೇಳುತ್ತೆ, ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ನಾವು ಹೋದ ತಿಂಗಳೇ ಕೊಟ್ವಿ, ಆಚೆ ತಿಂಗಳೇ ಕೊಟ್ವಿ, ಈ ತೀರಿ ಈ ರೀತಿಯೂ ಕೂಡ ಆಗ ಮೋಸ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ಜನಗಳು ಬೇಡ ನಮಗೆ, ನೀವು ಈಗ ಹೇಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಫಲಾನುಭವಿಗಳ ಖಾತೆಗೆ ಹಾಕ್ತಾ ಇದ್ದೀರೋ ಅದೇ ರೀತಿಯಾಗಿ ಹಾಕಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಹೇಳಿದ್ದು ಕಮೆಂಟ್ ಮಾಡಿ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತುಂಬ ಬೇಕಾಗೋದು, ತುಂಬ ಇಂಪಾರ್ಟೆಂಟ್ ಆಗೋದು ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಜನಗಳು ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾಗಳನ್ನೇ ನೋಡೋದಲ್ವ, ಯೂಟ್ಯೂಬಲ್ಲೇ ಜಾಸ್ತಿ ವಾಚ್ ಮಾಡ್ತಾ ಇರ್ತಾರೆ, ಯಾವುದೇ ನ್ಯೂಸ್ ಆಗಲಿ ಏನೇ ಆಗಲಿ. ಸೊ ಹಾಗಾಗಿ ಸರ್ಕಾರಕ್ಕೂ ಕೂಡ ತಲುಪುತ್ತೆ ನಿಮ್ಮ ಕಮೆಂಟ್ಗಳು, ನೀವು ಮಾಡುವಂಥ ಲೈಕ್ಗಳು. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಡಿ ಬಿ ಟಿ ಮುಖಾಂತರನೇ ಕೊಡಬೇಕಾ ಅಥವಾ ಏನೀಗ ತಾಲೂಕು ಪಂಚಾಯತಿ ವ್ಯಾಪ್ತಿಗಳಲ್ಲಿ ಕೊಡ್ವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ವ, ಅಲ್ಲಿಂದನೇ ಕೊಡಬೇಕಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದ್ರ ಬಗ್ಗೆ ಲೇಟೆಸ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ತಿಳಿಸ್ತಿದ್ದಾರೆ ಅಂದರೆ, ಈಗ ಸದ್ಯಕ್ಕೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣನ ನಾವು ಡಿ ಬಿ ಟಿ ಮುಖಾಂತರನೇ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆಲ್ರೆಡಿ ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾ ಹೇಳ್ದಾಗೆ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಷ್ಟರಲ್ಲಿ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಯಾರಿಗೂ ಕೂಡ ಬೇಜಾರು ಬೇಡ ಅಂತಲೇ ತಿಳಿಸ್ಬೋದು. ನಾ ಹೇಳ್ದಂಗೆ ಇದನ್ನು ಸರ್ಕಾರದಿಂದ ಲೇಟೆಸ್ಟಾಗಿ ಅವ್ರೇನು ಪತ್ರಿಕಾಗೋಷ್ಠಿ ಆಗಲಿ ಮೀಡಿಯಾ ಮುಂದೆ ಬಂದು ಹೇಳಿಲ್ಲ, ತಾಲೂಕು ಕಚೇರಿಗಳಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಹೇಳಿರೋದು ಈ ಒಂದು ಮಾಹಿತಿನ. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಣ, ಬಂದರೂ ಬರ್ಬೋದು. ಈಗ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ, ಯಾಕಂದರೆ ಸರ್ಕಾರದಿಂದ ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ ಅಲ್ವಾ, ಅಲ್ಲಿ ಕೆಲಸ ಮಾಡುವಂಥ ವರ್ಕರ್ಸು ಹೇಳಿರೋದು. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಲೂ ಕೂಡ ಒಪ್ಸಿಟ್ಕೊಳ್ಳೋಕ್ಕಾಗಲ್ಲ. ಪ್ರತಿ ಬಾರಿನೂ ಕೂಡ ಇದೇ ಥರ ಹೇಳ್ಕೊತಾ ಬರ್ತಾರೆ, ಈ ವಾರ ಹಾಕ್ತೀವಿ, ಹದಿನೈದನೇ ತಾರೀಕು ಅಷ್ಟ್ರಲ್ಲಿ ಹಾಕ್ತೀವಿ, ಇಪ್ಪತ್ತನೇ ತಾರೀಕು ಅಷ್ಟ್ರಲ್ಲಿ ಹಾಕ್ತೀವಿ, ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀವಿ, ಈ ತಿಂಗಳಲ್ಲಿ ಶಿವರಾತ್ರಿ ಹಬ್ಬ ಇರೋದ್ರಿಂದ ಶಿವರಾತ್ರಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದರೂ ಕೂಡ ಹೇಳ್ಬೋದು. ಆ ಚಾನ್ಸಸ್ಸು ಕೂಡ ಇದೆ. ಸೊ ನೋಡೋಣ, ಹದಿನೈದರಿಂದ ಇಪ್ಪತ್ತು ಅಂತ ಟೈಮ್ ತೊಗೊಂಡಿದ್ದಾರಲ್ವ, ಈ ತಿಂಗಳು ಕೂಡ ಇವ್ರು ಹಾಕಲಿಲ್ಲ ಅಂತಂದರೆ ಜನಗಳು ಖಂಡಿತವಾಗ್ಲೂ ಇವ್ರ ಮೇಲೆ ಹೋಪ್ಸನ್ನೇ ಕಳ್ಕೊಂಡ್ಬಿಡ್ತಾರೆ, ಮತ್ತು ಶಾಪ ಹಾಕೋದಕ್ಕೂ ಕೂಡ ಟ್ರೈ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಕರೆಕ್ಟಾಗಿ ಇವರೇ ಸ್ವತಃ ಘೋಷಣೆ ಮಾಡ್ಕೊಂಡಿರೋದು, ಹಾಗಾಗಿ ಆ ಜನಗಳು ಬೈಯೋ ಚಾನ್ಸಸ್ ಇರುತ್ತೆ. ಕೊಡಲೇ ಇಲ್ಲ ಸರ್ಕಾರ, ಈ ರೀತಿ ಯೋಜನೆಗಳನ್ನ ತರಲಿಲ್ಲ ಅಂದರೆ ಸ ಜನಗಳೇನು ಕೇಳ್ತಾ ಇರಲಿಲ್ಲ ಅಲ್ವಾ ಸರ್ಕಾರನ. ಸೊ ಅವರೇ ಹೇಳಿ ಈ ರೀತಿ ಕೊಡದೇ ಇರೋ ಥರ ಮಾಡಿದರೆ ಜನಗಳಿಗೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ, ಹಾಗಾಗಿ ಹಾಗೆ ಮಾಡ್ತಾರೆ ಅಷ್ಟೇ. ಇದೊಂದೇ ಅಲ್ಲ, ಗೃಹಲಕ್ಷ್ಮಿ ಯೋಜನಾ ಹಣ ಈ ರೀತಿ ಡಿಲೇ ಆಗ್ತಾಯಿದೆ. ಇನ್ನು ಅನ್ನಭಾಗ್ಯ ಯೋಜನಾ ಹಣ ನೋಡೋದಾದರೆ ಅದು ಕೂಡ ಅಷ್ಟೇ ತುಂಬಾ ಡಿಲೇ ಆಗ್ತಾಯಿದೆ. ಇವಾಗ ಆಲ್ಮೋಸ್ಟ್ ನಾಲ್ಕೈದು ತಿಂಗಳಿಂದ ಬಂದಿರಲಿಲ್ಲ, ಒಂದು ತಿಂಗ್ಳಿಗೆ ಮಾತ್ರ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ರು, ಇನ್ನೂ ನಾಲ್ಕು ತಿಂಗಳ ಹಣ ಬರಬೇಕು. ಇದೊಂದು ಐದಿಂದ ಪಿಂಚಣಿ ಹಣ ನೋಡೋದಾದರೆ ಅದು ಕೂಡ ಅಷ್ಟೇ, ಅದು ಕೂಡ ಈ ಕಾಂಗ್ರೆಸ್ ಸರ್ಕಾರ ಏನು ಅಧಿಕಾರಕ್ಕೆ ಬಂತು ಆವಾಗಿಂದ ಯಾರಿಗೂ ಕೂಡ ಪಿಂಚಣಿ ಹಣ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಒಂದು ವರ್ಷದಿಂದ ಹಿಂದೆ ಏನಾಗ್ತಿತ್ತಂತೆ, ಕರೆಕ್ಟಾಗಿ ಒಂದನೇ ತಾರೀಕಿಂದ ಐದನೇ ತಾರೀಕಷ್ಟರಲ್ಲಿ ಪಿಂಚಣಿ ಹಣ ಬರ್ತಾ ಇತ್ತಂತೆ. ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ವರ್ಷದಿಂದ ಇತ್ತೀಚೆಗೆ ಕರೆಕ್ಟಾಗಿ ಬರ್ತಾನೆ ಇಲ್ಲ. ಎರಡು ತಿಂಗ್ಳಿಗೆ ಒಂದು ಸರಿ, ಮೂರು ತಿಂಗ್ಳಿಗೆ ಒಂದು ಸರಿ ಅಥವಾ ಇಪ್ಪತ್ತನೇ ತಾರೀಕು ನಂತರ ಈ ರೀತಿಯಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಶಾಪಗಳನ್ನ ಹಾಕ್ತಾ ಇದ್ದಾರೆ. ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಕೊಡೋದಕ್ಕೆ ನಮ್ಮ ಪಿಂಚಣಿ ಹಣನೇ ಕೊಡ್ತಾ ಇಲ್ವಲ್ಲ, ನಾವು ಇದ್ರ ಮೇಲೆ ಡಿಪೆಂಡ್ ಆಗಿದ್ದೋ, ಇದು ನಮಗೆ ಹೆಲ್ಪ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಎಷ್ಟೋ ಬಡವರಂಥವ್ರು ಒಂದು ರೀತಿ ಶಾಪ ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರ ಇದನ್ನೆಲ್ಲ ಗಮನಕ್ಕೆ ತಗೊಂಡು ಪ್ರತಿ ತಿಂಗಳು ಎಲ್ಲ ಹಣನೂ ಕೂಡ ಕರೆಕ್ಟಾಗಿ ಹಾಕ್ತಾ ಹೋದರೆ ನೆಕ್ಸ್ಟ್ ಮತ್ತೆ ಮುಂದಿನ ಎಲೆಕ್ಷನಲ್ಲಿ ಅವ್ರನ್ನೇ ಗೆಲ್ಲಿಸ್ತಾರೆ. ಇವ್ರು ಈ ರೀತಿ ಎಲ್ಲ ಮಾಡ್ಕೊತ ಬಂದರೆ ಜನಗಳಿಗೂ ಕೂಡ ಸ್ವಲ್ಪ ಬೇಸರ ಆಗೋದು ತಪ್ಪೇನಿಲ್ಲ, ಬೇಸರ ಆಗೇ ಆಗುತ್ತೆ. ನೋಡೋಣ, ಅಟ್ಲೀಸ್ಟ್ ಈ ತಿಂಗಳಾದರೂ ಕೂಡ ಗೃಹಲಕ್ಷ್ಮಿ ಯೋಜನೆನ ಕರೆಕ್ಟಾಗಿ ಹಾಕ್ತಾರೆ, ಹೇಳ್ದಂಗೆ ಹಾಕ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ಗೃಹಲಕ್ಷ್ಮಿ ಯೋಜನೆ ಯಾವಾಗ ಬರುತ್ತೆ, ಇವತ್ತು ಬರುತ್ತೆ ಅಂತ ಹೇಳಿದರೆ ಇವಾಗ ಬರುತ್ತೆ ಅಂತ ಹೇಳಿದ್ರೆ ಫೇಕ್ ನ್ಯೂಸು ಬಿಡಿ, ಬರೋದಿಲ್ಲ ಬಿಡಿ, ಅವ್ರು ಕೊಡೋದಿಲ್ಲ, ಆಲ್ರೆಡಿ ಕ್ಯಾನ್ಸಲ್ ಆಗೋಯ್ತು, ಸರ್ಕಾರದ ಬಳಿ ಹಣ ಇಲ್ಲ, ಸೊ ಈ ರೀತಿ ಎಲ್ಲ ಕೂಡ ರೀಸನ್ ಹೇಳ್ತಾ ಇರ್ತಾರೆ. ಸರ್ಕಾರ ಹೇಗೆ ಕೊಡುತ್ತೋ ಕೊಡಲ್ವೋ ಆ ರೀತಿಯಾಗಿ ನಾವು ಕೂಡ ಅಡ್ಜಸ್ಟ್ ಆಗ್ತಾ ಹೋಗಬೇಕಲ್ವಾ. ಸೊ ಇದಿಷ್ಟು ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟು. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದ.